ಈಸ್ ಎ ಟೀಮ್ ಟೀಮ್ ಈಗ ಇಂಗ್ಲೆಂಡ್ ಎಂಟ್ರಿಂದ ಹಿಡಿದು ಪ್ರತಿಯೊಂದು ಯೋಚನೆ ಮಾಡೋದಲ್ಲ ಮದುವೆನೂ ಕೂಡ ಒಂದು ಬೇರೆ ಥರ ಒಂದು ಒಂದು ಮೆಮೊರಿ ಮೆಮೊರೇಬಲ್ ಡಾಕ್ಯುಮೆಂಟ್ ಆಗಬೇಕು ಅನ್ನೋ ಥರದ್ದನ್ನ ಪ್ರತಿಯೊಂದನ್ನು ನಮ್ಮ ಜೊತೆ ತುಂಬ ಹಿಂದಿನಿಂದ ಟ್ರಾವೆಲ್ ಮಾಡ್ತಿರೋ ಒಂದು ಟೀಮ್ ಇದು ಇಲ್ಲೂ ಕೂತಿದಾರೆ ಇದನ್ನು ಕೂಡ ಅವರು ಕವರ್ ಮಾಡ್ತಿದಾರೆ ಸೊ ಡೆಫಿನೆಟ್ಲಿ ನನ್ನ ಮದುವೆದೊಂದು ಬೇರೆ ತರಹದೊಂದು ಡಾಕ್ಯುಮೆಂಟ್ ಸಿಗುತ್ತೆ ಬೇರೆ ತರದೊಂದು ಡಾಕ್ಯುಮೆಂಟರಿ ಅಂದ್ರೆ ಮದ್ವೆ ವಿಡಿಯೋ ಸಿಗುತ್ತೆ ಬಟ್ ಅದು ಬೇರೆ ಏನನ್ನು ನಾನಿನ್ನು ಯೋಚನೆ ಮಾಡಿಲ್ಲ ಹುಟ್ಟೂರಲ್ಲಿ ಮಾಮೂಲಿ ಈಗ ನಾವು ಅಂದ್ರೆ ಮದುವೆಗೆ ಬರೋಕೆ ಮುಂಚೆ ಊರಲ್ಲಿ ದೇವ್ರನ್ನೆಲ್ಲ ಕರ್ಚಿ ಎಲ್ಲ ದಂಡು ಮಾಡೋದು ಇದೆಲ್ಲ ಮಾಡ್ತಾರೆ ಅದಿದೆ ಊರಲ್ಲನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಇಲ್ಲಿಗೆ ಬರ್ತೀವಿ ಊರಿಂದ ಎಲ್ಲರೂ ಮೈಸೂರಿಗೆ ಬರ್ತೀವಿ ಮೈಸೂರಿಗೆ ಬರ್ತೀವ್ ಮೈಸೂರು ನನಗೆ ವೆರಿ ಎಮೋಷನಲಿ ಕನೆಕ್ಟೆಡ್ ಟು ಮೈಸೂರು ನಾನು ಓದಿದ್ದು ಬೆಳೆದಿದ್ದು ಎಲ್ಲ ಮೈಸೂರಲ್ಲೇನೆ ಹಂಗಾಗಿ ನಾನು ಎಲ್ಲ ಜಾಸ್ತಿ ಅಲ್ಲೇ ಇರೋದು ಹಂಗಾಗಿ ನಾನು ಮೈಸೂರಲ್ಲೇ ಮದುವೆ ಆಗಬೇಕು ಅಂತ ಬಹಳ ಆಸೆ ಇತ್ತು ಹಾಗಾಗಿ ಮೈಸೂರ್ಲೆ ಆಗ್ತಾಯಿದ್ದೀನಿ ಅಂಡ್ ಧನ್ಯದ ಓದಿದ್ದು ಕೂಡ ಮೈಸೂರು ಜೆ ಎಸ್ ಎಸ್ ಎಲ್ಲ ಇನ್ವೆಸ್ಟ್ ಮಾಡಿರೋದಿಲ್ಲ ಮೈಸೂರ್ ಜೊತೆ ವಿ ಆರ್ ಮೋರ್ ಕನೆಕ್ಟೆಡ್ ಹಂಗಾಗಿ ಮೈಸೂರಲ್ಲಿ ಮದುವೆ ಮಾಡ್ಕೊಳ್ಳೋಣ ಗೊತ್ತಿಲ್ಲ ನಮ್ಗೆ ಆದ್ರೆ ಈಗ ಹೈದರಾಬಾದ್ಗೆ ಹೋಗ್ತಾ ಇದೀನಿ ಈಗ ಇನ್ವೈಟ್ ಮಾಡಕ್ ಅಲ್ಲೂ ತುಂಬಾ ಜನ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಎಷ್ಟು ಜನ ಬರ್ತಾರೆ ಯಾರು ಬರ್ತಾರೆ ಗೊತ್ತಿಲ್ಲ ಬಟ್ ತುಂಬಾ ಪ್ರೀತಿಯಿಂದ ಎಲ್ಲರೂ ಕರೀತೀನಿ ನನ್ಗೆ ಗೊತ್ತಿರೋರೆಲ್ಲರೂ ತುಂಬಾ ಪ್ರೀತಿಯಿಂದ ಕರೀತೀನಿ ತುಂಬಾ ದಿನ ಇಲ್ಲ ಮಾರ್ಚ್ ಇಂದ ವಾಪಸ್ ಶೂಟ್ ಶುರು ಮಾಡ್ತೀನಿ ಯಾಕಂದ್ರೆ ಆಲ್ರೆಡಿ ಎರಡು ತಿಂಗಳು ಬ್ರೇಕಾಗಿ ಹೋಗ್ಬಿಟ್ಟಿದೆ ಹಂಗಾಗಿ ಮಾರ್ಚ್ ಶೂಟಿಂಗ್ ಶುರು ಮಾಡ್ತೀನಿ ಪ್ಲಾನ್ ಮಾಡ್ತಾ ಇಲ್ಲ ಅಲ್ಲ ಬೆಸ್ಟ್ ಕಾಲ್ ಅವಾಗ ಜೀವನ ಇರ್ಬೋದು ಈಗ ಅವ್ರ ಕೆಲ್ಸದಲ್ಲಿ ಅವ್ರು ಬಿಸಿ ಇರ್ತಾರೆ ನಮ್ ಕೆಲ್ಸ ನಾವ್ ಬಿಸಿ ಇರ್ತೀವಿ ಸಿಗೋದೇ ಕಮ್ಮಿ ಟೈಮು ಸೊ ಆದಷ್ಟು ಖುಷಿಯಾಗಿ ಚೆನ್ನಾಗಿರ್ಬೋದು ಅವಾಗ ಕೈ ಮಾಡ್ಕೊಂಡು ಆಚೆ ಹೋಗ್ಬೋದು ಜೀವನಪೂರ್ತಿ ಫ್ರೆಂಡ್ಸ್ ತರ ಲೋಸ್ತಾರ ಇರ್ಬೋದು ನನಗೆ ನಿಜವ್ರು ಬಹಳ ಖುಷಿ ಆಗುತ್ತೆ ಪ್ರತಿ ಸರಿನೂ ಅವ್ರದ್ದು ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಯಾವುದೋ ಒಂದು ಮಗು ಜೊತೆ ಡೆಲಿವರಿ ಆದಾಗ ಆ ಫೋಟೋ ಬಂದಾಗ ಮೊನ್ನೆ ನಾನು ಹಾಸ್ಪಿಟ್ಲಗೂ ಹೋಗಿದ್ದೆ ಆ ತಂದೆ ತಾಯಿ ಅವರು ಮಾತಾಡಿಸಿದಾಗ ಎಲ್ಲ ನಿಜವ್ರು ಬಹಳ ಖುಷಿ ಆಯ್ತು ಬಹಳ ಖುಷಿ ಆಯಿತು ಅಂದ್ರೆ ತುಂಬಾ ಸಾರ್ಥಕತೆ ಕೊಡುವಂಥ ಒಂದು ಕೆಲಸ ನನಗೆ ತುಂಬ ಆಸೆ ಇತ್ತು ಡಾಕ್ಟರ್ ಆಗಬೇಕು ಅಂತ ಈಗ ಡಾಕ್ಟರ್ ನಮ್ಮ ತಂದೆ ಬಹಳ ಆಸೆ ಇತ್ತು ನಮ್ಮನೇ ಯಾರಾದರೂ ಡಾಕ್ಟರ್ ಆಗಬೇಕು ಅಂತ ಫೈನಲಿ ಈಗ